ಜಮ್ಮು ಕಾಶ್ಮೀರದಲ್ಲಿ ನಡೆದ ಹಿಂದೂಗಳ ಹತ್ಯೆಯನ್ನು ಖಂಡಿಸಿ ಅಮ್ಟೂರಿನ ಶ್ರೀಕೃಷ್ಣ ಮಂದಿರದ ಸಭಾಭವನದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಬಿಜೆಪಿ ಅಮ್ಟೂರು ಆಶ್ರಯದಲ್ಲಿ ಪ್ರತಿಭಟನಾ ಸಭೆ ನಡೆಯಿತು. ಪಹಲ್ಗಾಮ್ನಲ್ಲಿ ನಡೆದ ಭೀಕರ ಹತ್ಯೆಯನ್ನು ಖಂಡಿಸಿ ಮತ್ತು ಈ ಹತ್ಯೆಯನ್ನು ಮಾಡಿದ ಜಿಹಾದಿ ಮನಸ್ಥಿತಿಯ ಪಾಪಿ ಪಾಕಿಸ್ತಾನದ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಲಾಯಿತು. ಪ್ರತಿಭಟನಾ ಸಭೆಯಲ್ಲಿ ಮೃತಪಟ್ಟ ಪ್ರವಾಸಿಗ ಸಹೋದರರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು.
ಒಂದು ಪರಿಸ್ಥಿತಿ ಅಂತ ನನಗೆ ಅನ್ನಿಸ್ತಾ ಇತ್ತು. ಅದೇ ಕಾಶ್ಮೀರದಲ್ಲಾಯಿತು. ಈ ದೇಶದ ಪ್ರಕೃತಿ ರಮಣೀಯವಾಗಿರ್ತಕ್ಕಂಥ ಪ್ರದೇಶಕ್ಕೆ ಮದುವೆಯಾಗಿ ಒಂದು ವಾರನೂ ಆಗಿಲ್ಲ, 16ನೇ ತಾರೀಕಿಗೆ ಮದುವೆ ಆಗಿದ್ದು, 22ನೇ ತಾರೀಕಿಗೆ ಹನಿಮೂನಿಗೆ ಹೋಗಿದ್ದಾರೆ. ಒಬ್ಬರು ಒಂದು ತಿಂಗಳಾಗಿಲ್ಲ, ಒಬ್ಬ ಏರ್ಫೋರ್ಸಿನ ನೌಕರನ, ಏರ್ಫೋರ್ಸಿನ ಅಧಿಕಾರಿಯ ಪತ್ನಿ ಜೊತೆಗೆ. ಈ ರೀತಿ ಅನೇಕ ಜನ ಅಲ್ಲಿ ಅತ್ಯಂತ ಸಹಜವಾಗಿರ್ತಕ್ಕಂಥ ಪ್ರಕೃತಿ ರಮಣೀಯವಾಗಿದ್ದ ಪ್ರದೇಶದಲ್ಲಿ ನಾವು ಆಸ್ವಾದಿಸಬೇಕು. ತಾಯಿ ಭಾರತೀಯ ಕಿರೀಟಪ್ರಾಯವಾಗಿರ್ತಕ್ಕಂಥ ಕಾಶ್ಮೀರವನ್ನು ನಾನು ನೋಡಬೇಕು, ಆಕೆಯ ಮಡಿಲಿನಲ್ಲಿ ನಾನು ಒಂದು ಸ್ವಲ್ಪ ಒಡನಾಟ ಮಾಡಬೇಕು ಅಂತ ಹೋಗಿದ್ದಂಥ ಜನಗಳನ್ನ ಹುಡುಕಿ ಹಿಂದೂಗಳನ್ನ ಪ್ರತ್ಯೇಕಗೊಳಿಸಿ ಧ್ವಂಸ ಮಾಡ್ತಾರೆ.
ಅದು ನಮ್ಮ ರೋಡುಗೆ ಜಪ್ಪು ಜನ ಖಂಡಿತವಾದ ನಂಗೆ ಕೂಲಿಗಾಲ ದಯವನ ಕೈತಲೆ ಕೈತಲೆ ಬರ್ತದೆ. ನಮ್ಮ ಸಾವು ನಮ್ಮ ಕೈತಲೆ ಬರ್ತದೆ. ನಮ್ಮ ಜಾಗೃತ ರಾಪು ಜನ ನಮ್ಮ ಬೋದು ಆ ಬ್ಯಾರ್ಲೆ ಜೌಕುಲೊಟ್ಟಿಗೆ ನಾ ಬ್ಯಾರ್ಲೆ ಜವಳರೊಟ್ಟಿಗೆ ಕ್ರಿಕೆಟ್ ಗೊಬ್ಬುದು ನಂಗೆ ಕಪ್ಪು ದೆತ್ತು ದಾದ ಇರೋದು. ನಮ್ಮ ಅಮ್ಟೂರು ಹತ್ರ ಇಡೀ ಭಾಗ ನಮ್ಮ ಯೋಚನೆ ಮಲ್ಪ ಹಿಂದಕ್ಕೆ ಮಾತ್ರ ಗೊಬ್ಬು, ಹಿಂದಕ್ಕೆ ಮಾತ್ರ ಕ್ರಿಕೆಟ್ ಅಕ್ಕಲ್ ಮಲ್ಪೇರಿಗೆ ನಂಗೆ ರಾಜಕೀಯ ನಂಗೆ ನಮ್ಮ ಧರ್ಮ ನಂಗೆ ಮಲ್ಪೇರ ಪೂಜ ನಂಗೆ ಮಾತ್ರ ಮಲ್ಪ ಹಿಂದುತ್ವಕ್ಕೋಸ್ಕರ ಕ್ರೀಡೆ ಅಂತ ಕ್ರೀಡೆ ರಾಜಕೀಯ ಅತ್ತು, ಕ್ರೀಡೆ ಧರ್ಮ ಅತ್ತು. ಅಂದ ನಮ್ಮ ಮುಲ್ಪ 80% ಜಾಸ್ತಿ ಇತ್ತನ ಜನ ಹಿಂದೂಗಳ ಮಿತ್ತು ಸವಾರಿ ಮಲ್ಪೇರ ಬಂದಾಗ ನಮ್ಮ ದಯ ಲಕ್ಕುದು ಉಂಟು ದಯವನ್ನು ಉಚ್ಚಿ ಹೆಚ್ಚ ಬೀಲಗು ದೊಂಕನಾಗ ಗಿಡದಿರ್ ಕೂಡ ಅವೇ ರೀತಿ ನಮ್ಮ ದಯ ಲಕ್ಕುದು ಉಂಟು ನಮ್ಮ ಅಕ್ಕಲನ್ನು ವಿರೋಧಿಸ ಬಲ್ಲಿ.
Bhadra Electronics Furnitures and Home Appliances, Navin Madantyar.